ನಮಸ್ಕಾರ ಮಿತ್ರರೇ, Malnad ಮಾತು ಚಾನೆಲ್ನ ಈ ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ಇಂದು ನಾವು ಮಾತನಾಡೋದು ಬಹಳ ವರ್ಷಗಳಿಂದ ಸಾಗರ ತಾಲ್ಲೂಕಿನ ಜನರ ಮನಸ್ಸಿನಲ್ಲಿ ಇರುವ ಒಂದು ದೊಡ್ಡ ಬೇಡಿಕೆಯ ಬಗ್ಗೆ. ಅದೇನು ಗೊತ್ತಾ? ಸಾಗರ ತಾಲ್ಲೂಕನ್ನು ಜಿಲ್ಲೆಯಾಗಿ ಘೋಷಿಸಿದರೆ ಆಗುವ ಅನುಕೂಲಗಳು ಮತ್ತು ಅನಾನುಕೂಲಗಳು ಎಂಬ ವಿಷಯ. ಸಾಗರ ತಾಲ್ಲೂಕು ಶಿವಮೊಗ್ಗ ಜಿಲ್ಲೆಯ ಅತಿ ದೊಡ್ಡ ತಾಲ್ಲೂಕುಗಳಲ್ಲಿ ಒಂದು. ಭೌಗೋಳಿಕವಾಗಿ, ಜನಸಂಖ್ಯೆ, ಸಾಂಸ್ಕೃತಿಕ ವೈವಿಧ್ಯತೆ, ಪ್ರವಾಸೋದ್ಯಮ, ಕೃಷಿ ಆಲ್ ಕಾಂಬೈನ್ ಮಾಡಿ ನೋಡಿದರೆ ಸಾಗರ ಜಿಲ್ಲಾ ಮಟ್ಟದ ಶಕ್ತಿ ಹೊಂದಿದೆ ಎನ್ನುವುದು ಎಲ್ಲರಿಗೂ ಗೊತ್ತಿರುವ ವಿಷಯ. ಆದರೆ ಜಿಲ್ಲೆ ಮಾಡೋದರಿಂದ ಯಾವ ರೀತಿಯ ಲಾಭಗಳಿರಬಹುದು ಹಾಗೂ ಯಾವ ರೀತಿಯ ತೊಂದರೆಗಳು ಎದುರಾಗಬಹುದು? ಈ ಎರಡನ್ನೂ ಸಮತೋಲನದಿಂದ ಇಲ್ಲಿ ವಿಶ್ಲೇಷಣೆಯಾಗಿ ನೋಡೋಣ. ಅನುಕೂಲಗಳು: 1. ಆಡಳಿತ ಸುಗಮ. ಮೊದಲನೆಯದಾಗಿ, ಜಿಲ್ಲೆಯಾದ್ರೆ ಆಡಳಿತ ಸುಗಮವಾಗುತ್ತದೆ. ಇಂದು ಸಾಗರದ ಜನರು ಒಂದು ಸಣ್ಣ ಸರ್ಕಾರಿ ಕೆಲಸಕ್ಕೂ ಶಿವಮೊಗ್ಗ ನಗರಕ್ಕೆ ಹೋಗಬೇಕಾಗುತ್ತದೆ. ಇದು ಜನರಿಗೆ ಸಮಯ, ಹಣ ಎರಡರಲ್ಲೂ ವ್ಯಯವಾಗುತ್ತದೆ. ಜಿಲ್ಲೆಯಾಗಿದ್ದರೆ ಡಿಸ್ಟ್ರಿಕ್ಟ್ ಕಚೇರಿಗಳು, ಇಲಾಖೆಗಳ ಮುಖ್ಯ ಕಚೇರಿಗಳು ಎಲ್ಲವೂ ಸಾಗರದಲ್ಲೇ ಇರುತ್ತವೆ. ಜನರ ಕೆಲಸ ತಕ್ಷಣ ಮುಗಿಯುವ ಅವಕಾಶ ಸಿಗುತ್ತದೆ. ಮೂಲಸೌಕರ್ಯ ಅಭಿವೃದ್ಧಿ. ಜಿಲ್ಲೆಯಾದ್ರೆ ಹಾಸ್ಟೆಲ್, ಸರ್ಕಾರಿ ಆಸ್ಪತ್ರೆಗಳು, ವಿಶ್ವವಿದ್ಯಾಲಯದ ಶಾಖೆಗಳು, ಸರ್ಕಾರಿ ಕಚೇರಿಗಳು, ಹೆದ್ದಾರಿಗಳು ಇವುಗಳ ಅಭಿವೃದ್ಧಿಗೆ ಹೆಚ್ಚಿನ ಅನುದಾನ ಬರುತ್ತದೆ. ಇದರಿಂದ ಯುವಕರಿಗೆ ಶಿಕ್ಷಣ, ಉದ್ಯೋಗದ ಅವಕಾಶಗಳು ಕೂಡ ಹೆಚ್ಚುತ್ತವೆ. ಪ್ರವಾಸೋದ್ಯಮ ವೃದ್ಧಿ. ಸಾಗರ ತಾಲ್ಲೂಕು ಎಂದರೆ ಜೋಗ ಜಲಪಾತ, ಸಿಗಂದೂರು ದೇವಿ ದೇವಸ್ಥಾನ, ಇಕ್ಕೇರಿ ದೇವಸ್ಥಾನ, ಕೆಳದಿ ದೇವಸ್ಥಾನ, ತಾಳಗುಪ್ಪ ಹತ್ತಿರದ ಹೊನ್ನೆಮರಡು ಇವುಗಳಿಂದ ಪ್ರಸಿದ್ಧ. ಜಿಲ್ಲೆಯಾದರೆ ಸರ್ಕಾರ ಪ್ರವಾಸೋದ್ಯಮಕ್ಕೆ ಹೆಚ್ಚಿನ ಒತ್ತು ಕೊಡಬಹುದು. ಇದು hotel, guide, travel, handicraft, all round ಉದ್ಯೋಗಾವಕಾಶಗಳನ್ನು ಕೊಡುತ್ತದೆ. ಉದ್ಯೋಗ ಸೃಷ್ಟಿ. ಹೊಸ ಜಿಲ್ಲೆ ಎಂದರೆ ನೂರಾರು ಸರ್ಕಾರಿ ಹುದ್ದೆಗಳು ಸೃಷ್ಟಿಯಾಗುತ್ತವೆ. ತಹಶೀಲ್ದಾರ್, ಡಿಸ್ಟ್ರಿಕ್ಟ್ ಅಧಿಕಾರಿ, ಸಿಬ್ಬಂದಿ, ಆಲ್ ನ್ಯೂ ಪೋಸ್ಟ್ಸ್. ಇದು ಸ್ಥಳೀಯ ಯುವಕರಿಗೆ ಉದ್ಯೋಗದ ಹಾದಿ ತೆಗೆಯುತ್ತದೆ. ಜನಪ್ರತಿನಿಧಿಗಳಿಗೆ ಅವಕಾಶ. ಹೊಸ ಜಿಲ್ಲೆ ಅಂದರೆ ಹೊಸ ರಾಜಕೀಯ ಪ್ರಭಾವವೂ ಬರುತ್ತದೆ. ಹೊಸ ಜಿಲ್ಲೆಗೆ ಪ್ರತ್ಯೇಕ ಉಸ್ತುವಾರಿ ಸಚಿವರು, ಶಾಸಕರು, ಸಂಸದರ ಗಮನ ಹೆಚ್ಚಿ ಎಲ್ಲಾ ರೀತಿಯಲ್ಲಿ ಜನರ ಬೇಡಿಕೆಗಳನ್ನು ಸರ್ಕಾರ ಗಮನಿಸುವುದು ಸುಲಭವಾಗುತ್ತದೆ. ಗ್ರಾಮೀಣ ಜನರ ಸೌಲಭ್ಯ. ಹಳ್ಳಿಯ ಜನರು, ವಿಶೇಷವಾಗಿ ಹಿರಿಯರು, ಸರ್ಕಾರಿ ಸೌಲಭ್ಯ ಪಡೆಯಲು. ಅನಾನುಕೂಲಗಳು: 1. ಹಣಕಾಸಿನ ಭಾರ. ಹೊಸ ಜಿಲ್ಲೆ ಮಾಡೋಕೆ ಕೋಟ್ಯಾಂತರ ರೂಪಾಯಿ ವೆಚ್ಚ ಬರುತ್ತದೆ. ಹೊಸ ಕಟ್ಟಡಗಳು, ಕಚೇರಿಗಳು, ಸಿಬ್ಬಂದಿ ಆಲ್ ಸೆಟಪ್ ಮಾಡಲು ಸರ್ಕಾರಕ್ಕೆ ದೊಡ್ಡ ಹೊರೆ ಆಗುತ್ತದೆ. ಈ ಖರ್ಚು ಬೇರೆ ಅಭಿವೃದ್ಧಿ ಕಾರ್ಯಗಳಿಗೆ ಕಡಿಮೆಯಾಗುವ ಸಾಧ್ಯತೆ ಇದೆ. ರಾಜಕೀಯ ಒತ್ತಡ. ಹೊಸ ಜಿಲ್ಲೆ ಮಾಡೋದ್ರಲ್ಲಿ ಯಾವ ತಾಲ್ಲೂಕು ಸೇರಬೇಕು, ಯಾವುದು ಸೇರಬಾರದು ಅನ್ನೋ ವಿಷಯದಲ್ಲಿ ರಾಜಕೀಯ ವಾದವಿವಾದಗಳು ಬರುತ್ತವೆ. ಹತ್ತಿರದ ತಾಲ್ಲೂಕುಗಳ ಜನರಲ್ಲಿ ಅಸಮಾಧಾನ ಉಂಟಾಗಬಹುದು. ಶೀಘ್ರ ಪರಿಹಾರ ಸಿಗದಿರುವುದು. ಜಿಲ್ಲೆ ಮಾಡೋದ್ರಿಂದಲೇ ತಕ್ಷಣ ಅಭಿವೃದ್ಧಿ ಆಗೋದಿಲ್ಲ.
ಸರ್ಕಾರದ ಕೆಲಸದ ವೇಗ, ಅಧಿಕಾರಿಗಳ ಬದ್ಧತೆ ಇವುಗಳ ಮೇಲೆ ಅವಲಂಬಿತವಾಗಿದೆ. ಜನರು ಅತಿಯಾದ ನಿರೀಕ್ಷೆ ಇಟ್ಟರೆ ನಿರಾಶೆಯಾಗುವ ಸಾಧ್ಯತೆ ಇದೆ. ಅತಿಯಾದ ಕಚೇರಿ ಪ್ರಕ್ರಿಯೆ: ಹೊಸ ಜಿಲ್ಲೆ ಅಂದರೆ ಹೊಸ ಕಚೇರಿ ವ್ಯವಸ್ಥೆ, ಹೊಸ ನಿಯಮಗಳು, ಆಲ್ ಟುಗೆದರ್ ಹೆಚ್ಚು ಪೇಪರ್ವರ್ಕ್ ಹೆಚ್ಚಾಗಬಹುದು. ಸಾಮಾನ್ಯ ಜನರು ಕೆಲವೊಮ್ಮೆ ಗೊಂದಲಕ್ಕೆ ಒಳಗಾಗಬಹುದು. ಮಿತ್ರರೇ, ಸಾಗರ ತಾಲ್ಲೂಕು ಜಿಲ್ಲೆಯಾದರೆ ಅನ್ಡೌಟೆಡ್ಲಿ ಜನರಿಗೆ ಅನೇಕ ಸೌಲಭ್ಯಗಳು ಬರಬಹುದು, ಅಭಿವೃದ್ಧಿ ವೇಗ ಹೆಚ್ಚಬಹುದು. ಆದರೆ ಅದರೊಂದಿಗೆ ಸರ್ಕಾರದ ಹಣಕಾಸಿನ ಭಾರ, ರಾಜಕೀಯ ವಾದವಿವಾದಗಳು ಮತ್ತು ನಿರೀಕ್ಷೆ ನಿರಾಶೆಗಳ ನಡುವಿನ ಸಮತೋಲನ ಇರಬೇಕಾಗುತ್ತದೆ. ಒಟ್ಟಾರೆ ಜಿಲ್ಲೆ ಮಾಡೋದ್ರಿಂದ ಹೆಚ್ಚು ಪ್ರಯೋಜನವಿದೆ ಎನ್ನುವುದೇ ಬಹುತೇಕ ತಜ್ಞರ ಅಭಿಪ್ರಾಯ. ಜನರ ಒಗ್ಗಟ್ಟು, ಬೇಡಿಕೆಯ ಶಕ್ತಿ ಹಾಗೂ ಸರ್ಕಾರದ ಸಕಾರಾತ್ಮಕ ನಿರ್ಧಾರ ಆಲ್ ಕಾಂಬೈನ್ ಆಗಿದ್ರೆ ಸಾಗರ ಒಂದು ದಿನ ಜಿಲ್ಲೆಯಾಗುವುದು ಖಚಿತ. ಇದು ನಿಮ್ಮ ಅಭಿಪ್ರಾಯಕ್ಕೂ ಸರಿಹೊಂದುತ್ತದೆ ಎಂದರೆ ನೀವು ಕಾಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಅಭಿಪ್ರಾಯವನ್ನು ಹಂಚಿಕೊಳ್ಳಿ. ಇಂತಹ ಮಾಹಿತಿಪೂರ್ಣ ಚರ್ಚೆಗಳಿಗೆ ನಮ್ಮ Malnad ಮಾತು ಚಾನೆಲ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು. ನಮಸ್ಕಾರ.